ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. Punyabhumi Sringeri ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಗುರುಬಂಧುಗಳೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಆದಿಶಂಕರರ ಜೀವನ ಚರಿತ್ರೆಯನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ಪರಮೇಶ್ವರನ ದರ್ಶನಕ್ಕೆ ಅಂತ ದೇವತೆಗಳೆಲ್ಲರೂ ತೆರಳಿ ತಮ್ಮ ದುಃಖವನ್ನು ತೋಡ್ಕೊಂಡಿದ್ದಾರೆ. ಪರಮೇಶ್ವರ ಅವರನ್ನು ಅನುಗ್ರಹಿಸಿ ನಾನು ಗುರುವಿನ ರೂಪದಲ್ಲಿ ಶಂಕರನ ಹೆಸರಿನಿಂದ ಭೂಮಿಯಲ್ಲಿ ಅವತರಿಸ್ತೀನಿ ಅಂತ ವರವನ್ನು ಕೊಟ್ಟಿದ್ದಾನೆ. ದೇವತೆಗಳಿಗೆ ನೀವು ಬೇರೆ ಬೇರೆ ಪಾತ್ರಧಾರಿಗಳಾಗಿ ಭೂಮಿಯಲ್ಲಿ ನನ್ನ ಜೊತೆ ಅವತರಿಸಬೇಕು ಅಂತ ಉತ್ತರವನ್ನು ಕೊಟ್ಟಿದ್ದಾನೆ. ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಕರೆದು, ನೋಡು, ಕರ್ಮಕಾಂಡ, ಉಪಾಸನಾಕಾಂಡ, ಜ್ಞಾನಕಾಂಡವೆಂಬ ವೇದದ ಮೂರು ಭಾಗಗಳಲ್ಲಿ ಉಪಾಸನಾಕಾಂಡವನ್ನು ಮಹಾವಿಷ್ಣು ಸಂಕರ್ಷಣನಾಗಿಯೂ ಆದಿಶೇಷನು ಪತಂಜಲಿಯಾಗಿ ಉಪಾಸನಾ ಮತ್ತು ಯೋಗಶಾಸ್ತ್ರಗಳನ್ನು ಉದ್ಧರಿಸುವಂತಹ ಕಾರ್ಯವನ್ನು ನನ್ನ ಇಂಗಿತವನ್ನು ತಿಳ್ಕೊಂಡು ಮಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕರ್ಮಕಾಂಡ, ವೇದದಲ್ಲಿರುವಂತಹ ಕರ್ಮಪ್ರಾಮಾಣ್ಯವನ್ನು ನೀನು ಭೂಮಿಯಲ್ಲಿ ಅವತರಿಸಿ ಇದನ್ನು ಉದ್ಧರಿಸಬೇಕು ಅಂತ ಅಪ್ಪಣೆಯನ್ನು ಕೊಡಿಸಿದ್ದಾನೆ ಪರಮೇಶ್ವರ ಅಂತ ನಾವು ಕೇಳಿದ್ವಿ. ಮುಂದೆ ಸುಬ್ರಹ್ಮಣ್ಯನನ್ನು ಕುರಿತು ಪುನಃ ಪರಮೇಶ್ವರ ಹೇಳ್ತಾನೆ, ಬ್ರಹ್ಮಾಪಿತೆ ಸಹಾಯಾರ್ಥಂ ಮಂಡನೋ ನಾಮ ಭೂಸುರಃ ಭವಿಷ್ಯತಿ ಮಹೇಂದ್ರೋಪಿ ಸುಧನ್ವಾ ನಾಮ ಭೂಮಿಪಃ.
ಹೇ ಸುಬ್ರಹ್ಮಣ್ಯ, ವೇದಗಳ ಪ್ರಾಮಾಣ್ಯವನ್ನು ನೀನು ಎತ್ತಿ ಹಿಡೀತೀಯ, ಕರ್ಮ ಸಿದ್ಧಾಂತವನ್ನು ಅವಲಂಬಿಸಿ. ಆದ್ದರಿಂದ ವೇದ ಅಂದರೆ ಬ್ರಹ್ಮ, ವೇದ ಅಂದರೆ ಪರಬ್ರಹ್ಮ. ವೇದ ಅನ್ನುವ ಶಬ್ದಕ್ಕೆ ವೇದವನ್ನು ತಿಳಿದ ಬ್ರಾಹ್ಮಣೋತ್ತಮ ಅಂತ ಅರ್ಥ. ಹಾಗಾಗಿ ನಿನಗೆ ಸುಬ್ರಹ್ಮಣ್ಯ ಅಂತ ಹೆಸರು ಬರುತ್ತೆ ಅಂತ ಅನುಗ್ರಹ ಮಾಡಿದ್ರ ಮೇಲೆ ಆ ಚತುರ್ಮುಖ ಬ್ರಹ್ಮನೂ ಕೂಡ ನಿನ್ನ ಸಹಾಯವನ್ನು ಮಾಡುವುದಕ್ಕಾಗಿ ಭೂಮಿಯಲ್ಲಿ ಮಂಡನ ಮಿಶ್ರ ಎಂಬ ಹೆಸರಿನಿಂದ ಹುಟ್ಟುತ್ತಾನೆ. ಬ್ರಹ್ಮಾಪಿತೆ ಸಹಾಯಾರ್ಥಂ ಮಂಡನೋ ನಾಮ ಭೂಸುರಃ. ಭೂಸುರ ಅನ್ನುವ ಶಬ್ದಕ್ಕೆ ಬ್ರಾಹ್ಮಣ ಅಂತ ಅರ್ಥ. ಭವಿಷ್ಯತಿ ಮಹೇಂದ್ರೋಪಿ ಸುಧನ್ವಾ ನಾಮ ಭೂಮಿಪಃ. ಇಂದ್ರನು ಸುಧನ್ವ ಅನ್ನುವಂತಹ ಹೆಸರಿನವನಾಗಿ ಒಬ್ಬ ರಾಜನಾಗಿ ನಿನ್ನ ಸಹಾಯಕ್ಕಾಗಿಯೇ ಹುಟ್ಟುತ್ತಾನೆ ಅಂತ ಸುಬ್ರಹ್ಮಣ್ಯನನ್ನು ಕುರಿತು ಮಾತಾಡಿ ಹೇಳಿದ್ದಾನೆ. ತಥೇತಿ ಪ್ರತಿಜಗ್ರಾಹ ವಿಧೇರಪಿ ವಿಧಾಯಿನೀಂ ಬುಧಾನೀಕಪತಿರ್ವಾಣೀಂ ಸುಧಾಧಾರಾಮಿವ ಪ್ರಭೋಃ. ಬ್ರಹ್ಮನಿಗೂ ಈ ರೀತಿಯಾದ ಆಜ್ಞೆಯನ್ನು ಇಟ್ಟ, ನೀನು ಹೋಗಬೇಕು, ಸೂಚ್ಯವಾಗಿ ಹೇಳಿದ್ನಲ್ಲ. ಆಗ ಪರಮೇಶ್ವರನಿಗೂ ಬ್ರಹ್ಮನಿಗೂ ಇರುವಂತಹ ಸಂಬಂಧವನ್ನು ಹೇಳ್ತಾ ಇದ್ದಾರೆ. ಬ್ರಹ್ಮದೇವನೂ ಕೂಡ ಆಜ್ಞೆಯನ್ನು, ಪರಮೇಶ್ವರನ ಆಜ್ಞೆಯನ್ನು ಶಿರಸಾವಹಿಸಿ ಕೇಳುವಂತಹ ಒಂದು ವಾಣಿಯನ್ನು ಸುಬ್ರಹ್ಮಣ್ಯ ಅಮೃತಧಾರೆಯಂತೆ ಅದನ್ನು ಸ್ವೀಕರಿಸಿದ. ಪರಮೇಶ್ವರನ ಆಜ್ಞೆ ಅಂತ ಹೇಳಿದರೆ ಅದರ ಮೇಲೆ ಇನ್ಯಾವುದೇ ಅಪೀಲಿಲ್ಲ, ಅದೇ ಪರಮೋತ್ಕೃಷ್ಟ. ಅದಕ್ಕಿಂತಲೂ ಮೇಲೆ, ಅದಕ್ಕಿಂತಲೂ ಮಿಗಿಲಾದಂಥ ಇನ್ನೊಂದು ಆಜ್ಞೆ ಇಲ್ಲ. ಪರಮೇಶ್ವರನ ಆಜ್ಞೆ ಅಂದರೆ ದೇವಾನುದೇವತೆಗಳೂ ಅದನ್ನು ಪರಿಪಾಲನೆ ಮಾಡಬೇಕು. ಅಥೇಂದ್ರೋ ನೃಪತಿರ್ಭೂತ್ವಾ ಪ್ರಜಾಧರ್ಮೇಣ ಪಾಲಯನ್ ದಿವಂಚಕಾರ ಪೃಥಿವೀಂ ಸ್ವಪುರೀಂ ಅಮರಾವತೀಂ ಪೃಥಿವೀಂ ದಿವಂಚಕಾರ. ನಂತರದಲ್ಲಿ ಪರಮೇಶ್ವರನ ಆಜ್ಞೆಯನ್ನ ದೇವೇಂದ್ರನೂ ಪರಿಪಾಲನೆ ಮಾಡ್ತಾ ಸುಧನ್ವ ಅನ್ನುವ ರಾಜನಿಂದ ಪರಿಪಾಲಿತವಾದ ಭೂಮಿಯನ್ನು ಒಳಗೊಂಡವನಾದ. ಸುಧನ್ವ ಅನ್ನುವ ರಾಜನಾಗಿ ಹುಟ್ಟುತ್ತಾನೆ. ಒಳ್ಳೆಯ ರೀತಿಯಲ್ಲಿ ಸ್ವರ್ಗತುಲ್ಯವಾಗಿ ರಾಜ್ಯವನ್ನು ಪರಿಪಾಲನೆ ಮಾಡ್ತಾನೆ. ತನ್ನ ರಾಜಧಾನಿ ಸ್ವಪುರೀಂ ಅಮರಾವತೀಂ, ಅಮರಾವತಿ ತರಹ ಆ ಒಂದು ತನ್ನ ರಾಜಧಾನಿಯನ್ನು ಬೆಳೆಸ್ತಾನೆ. ಸರ್ವಜ್ಞೋಪ್ಯಸತಾಂ ಶಾಸ್ತ್ರೇ ಕೃತ್ರಿಮಶ್ರದ್ಧಯಾನ್ವಿತಃ ಪ್ರತೀಕ್ಷಮಾಣಃ ಕ್ರೌಂಚಾರಿಂ ಮೇಲಯಾಮಾಸ ಸೌಗತಾನ್. ಏನು ಮಾಡ್ದ ರಾಜ ಇವನು ಅಂತ ಹೇಳ್ತಾ ಇದ್ದಾರೆ. ಸರ್ವಜ್ಞ ಅಪಿ, ಅವನು ಇಂದ್ರನ ಅಂಶ ಅಲ್ವಾ, ಒಳ್ಳೆಯ ಬುದ್ಧಿವಂತನಾದ ಎಲ್ಲವನ್ನೂ ತಿಳ್ಕೊಂಡಂಥ ಪಂಡಿತನೇ ಆಗಿದ್ದ. ಆದರೂ ಸುಬ್ರಹ್ಮಣ್ಯನ ಅವತಾರಕ್ಕಾಗಿ ಕಾಯ್ತಾ ಇದ್ದ. ಸುಬ್ರಹ್ಮಣ್ಯನು ಯಾವಾಗ ಅವತರಿಸ್ತಾನೋ, ಯಾಕೆ ಸುಬ್ರಹ್ಮಣ್ಯನಿಗೆ ಕರ್ಮದ ಸಿದ್ಧಾಂತದ ಕರ್ಮಕಾಂಡದ ಪ್ರತಿಪಾದನೆಯನ್ನು ಮಾಡ್ತಾ ಹೋಗು, ನಿಮ್ಮಿಬ್ಬರದು ಅದರ ಮೇಲೆ ಜ್ಞಾನಕಾಂಡವನ್ನು ನಾನೇ ಬಂದು ಉದ್ಧರಿಸ್ತೀನಿ ಅಂತ ಪರಮೇಶ್ವರ ಹೇಳಿದ್ನಲ್ಲ. ಹಾಗಾಗಿ ಆ ವೇದದ ಕರ್ಮಭಾಗದ ಒಂದು ವೈಶಿಷ್ಟ್ಯವನ್ನು ಬ್ರಹ್ಮನಿಗೆ, ವಿಶೇಷವಾಗಿ ಸುಬ್ರಹ್ಮಣ್ಯನಿಗೆ ವಹಿಸಿದ್ದು. ಆ ಸುಬ್ರಹ್ಮಣ್ಯನು ಯಾವಾಗ ಅವತರಿಸ್ತಾನೋ ಅಂತ ಹೇಳಿ ಕಾಯ್ತಾ ಇದ್ದ. ಇನ್ನು ಅವನು ಅವತರಿಸುವಂಥ ಸಂದರ್ಭವನ್ನು ಈತ ಪೂರ್ವಭಾವಿಯಾಗಿ ಆ ಒಂದು ಸನ್ನಿವೇಶವನ್ನು ಅಲ್ಲಿ ಉತ್ಪತ್ತಿ ಮಾಡಬೇಕಾಗತ್ತೆ. ಅದಕ್ಕೆ ಏನು ಮಾಡ್ದ ಅಂದರೆ, ವೇದಗಳದೇ ಅವನಿಗೆ ಮನಸ್ಸಿನಲ್ಲಿ ಇರುವಂತಹ ಪ್ರಾಮಾಣ್ಯ ಬುದ್ಧಿ ವೇದಗಳ ಮೇಲೇನೆ. ಆದರೆ ಕೃತ್ರಿಮ ಶ್ರದ್ಧೆಯಾನ್ವಿತ, ಕೃತ್ರಿಮವಾದ ಅಸಹಜವಾದ ಅಂದರೆ ಆರ್ಟಿಫಿಷಿಯಲ್ ಆದಂತಹ ಶ್ರದ್ಧೆಯನ್ನು, ಏನೋ ಅವನಿಗೆ ಇದರ ಬಗ್ಗೆ ತುಂಬ ಶ್ರದ್ಧೆ ಇರೋ ರೀತಿಯಲ್ಲಿ ಬೌದ್ಧಶಾಸ್ತ್ರವನ್ನು ನಂಬುತ್ತಾ ಅಲ್ಲಿದ್ದಂಥ ಸೌಗತರನ್ನು ಒಂದು ಕಡೆ ಕಲೆ ಹಾಕ್ತಾ ಕ್ರೌಂಚಾರಿಯಾದಂತಹ ಆ ಸುಬ್ರಹ್ಮಣ್ಯನ ಅವತಾರವನ್ನೇ ನಿರೀಕ್ಷೆ ಮಾಡ್ತಾ ಇದ್ದ. ಸರ್ವಜ್ಞೋಪ್ಯಸತಾಂ ಶಾಸ್ತ್ರೇ ಕೃತ್ರಿಮಶ್ರದ್ಧಯಾನ್ವಿತಃ ಪ್ರತೀಕ್ಷಮಾಣ ಕ್ರೌಂಚಾರಿಂ ಮೇಲಯಾಮಾಸ ಸೌಗತಾನ್. ಸೌಗತರನ್ನು ಒಂದು ಕಡೆ ಕಲೆ ಹಾಕ್ಕೊಂಡಿದ್ದ. ತತಃ ಸ ತಾರಕಾರಾತಿ ಅಜನಿಷ್ಟ ಮಹೀತಲೇ ಭಟ್ಟಪಾದಾಭಿಧಾಯಸ್ಯ ಭೂಷಾ ದಿಕ್ಸುದೃಶಾಮಭೂತ್.
ಕುಮಾರಿಲ ಭಟ್ಟರು ಅನ್ನುವ ಹೆಸರಿನಿಂದ ತಾರಕಾರಾತಿಹಿ, ತಾರಕ ಅನ್ನುವಂತಹ ಅಸುರನನ್ನು ಸಂಹಾರ ಮಾಡಿದಂತಹ ತಾರಕಾಸುರ ವೈರಿಯಾದ ಸುಬ್ರಹ್ಮಣ್ಯ ಕುಮಾರಿಲ ಭಟ್ಟರು ಅನ್ನುವ ಹೆಸರಿನಿಂದ ಭೂಮಿಯಲ್ಲಿ ಪ್ರಕಟಗೊಂಡ. ಆತನ ಶಕ್ತಿಯೇ ಎಂತಹದ್ದು ಅಂತ ಹೇಳಿದರೆ, ಕೆಲವೇ ದಿವಸಗಳಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ಅವನ ಕೀರ್ತಿ ಹರಡಿತು, ಕರ್ಮಸಿದ್ಧಾಂತವು ಬೆಳೆಯಿತು. ಎಲ್ಲ ಕಡೆ ಕರ್ಮಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವುದರಲ್ಲಿ ಜೈಮಿನಿಗಳ ಈ ಒಂದು ಪೂರ್ವಮೀಮಾಂಸಾಶಾಸ್ತ್ರ ಏನಿದೆಯೋ ಅದರಲ್ಲಿ ನಿಷ್ಣಾತನಾದಂತಹ ವ್ಯಕ್ತಿ ಅಂದರೆ ಕುಮಾರಿಲ ಭಟ್ಟ ಅನ್ನುವಂತಹವನು. ಈತನು ಜೈಮಿನಿಗಳ ಈ ಒಂದು ಶಾಸ್ತ್ರವನ್ನು ಎಲ್ಲ ಕಡೆ ಪಸರಿಸಿ ಸೌಗತರನ್ನು ಸ್ವಲ್ಪ ಮಟ್ಟಿಗೆ ಕುಗ್ಗಿಸಿದಂತಹ ಒಂದು ಯಶೋವಂತನಾದ ಅಂತ ಹೇಳ್ತಾರೆ. ಬೌದ್ಧರ ಪ್ರಭಾವ ಕುಮಾರಿಲ ಭಟ್ಟರಿಂದ ಕೊಂಚ ಕಮ್ಮಿ ಆಯಿತು. ಅವರ ಪ್ರಭಾವ, ಅವರಲ್ಲಿದ್ದಂತಹ ಒಂದು ದಾರ್ಷ್ಟ್ಯ ಕುಮಾರಿಲ ಭಟ್ಟರು ಸಾಕಷ್ಟು ಕಡಿಮೆ ಮಾಡಿದರು. ಯಾಕೆ? ಮುಂದೆ ಪರಮೇಶ್ವರನ ಅವತಾರ shankaracharya ರಾಗಿ ಆದಾಗ ಅವರಿಗೆ ಈ ಕರ್ಮ ಸಿದ್ಧಾಂತಕ್ಕಿಂತ ಜ್ಞಾನ ಸಿದ್ಧಾಂತ ಮಿಗಿಲು ಅಂತ ಹೇಳಿ ಅರ್ಧ ಕೆಲಸ ಮಾಡಿದ್ರೆ ಸಾಕು, ಇನ್ನರ್ಧ ಅಂದರೆ ವೇದಗಳು ಪ್ರಮಾಣ ಗ್ರಂಥಗಳು ಅಂತ ಮಾಡುವಂತಹ ಒಂದು ಕೆಲಸವನ್ನು ಮೊದಲು ಮಾಡಿಬಿಟ್ರೆ ವೇದಗಳಲ್ಲಿ ಕರ್ಮ ಸಿದ್ಧಾಂತ ಏನಿದೆಯೋ ಅದಕ್ಕಿಂತಲೂ ಮಿಗಿಲಾದದ್ದು ಜ್ಞಾನ ಸಿದ್ಧಾಂತ ಅಂತ ಹೇಳುವ ಕೆಲಸ ಸುಲಭ ಆಗತ್ತೆ ಅನ್ನುವುದಕ್ಕೋಸ್ಕರವೇ ನಿನಗೆ ಸಹಾಯಕ್ಕಾಗಿ ನಾನು ಅನೇಕ ದೇವತೆಗಳನ್ನು ಅವತರಿಸೋದಕ್ಕೆ ಹೇಳ್ತೀನಿ ಅಂತ ಪರಮೇಶ್ವರ ಹೇಳಿದ್ನಲ್ಲ ಸುಬ್ರಹ್ಮಣ್ಯನಿಗೆ, ಹಾಗೆ ಸುಬ್ರಹ್ಮಣ್ಯನೇ ಈ ಕೆಲಸವನ್ನು ಮಾಡ್ದ. ಆ ಸಂದರ್ಭದಲ್ಲಿ ಒಂದು ಸರ್ತಿ ಎಲ್ಲರನ್ನ ವಾದದಲ್ಲಿ ಸೋಲಿಸ್ತಾ ಸೋಲಿಸ್ತಾ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡರು ಕುಮಾರಿಲ ಭಟ್ಟರು. ಎಲ್ಲ ಕಡೆ ಬೌದ್ಧರನ್ನು ಸೋಲಿಸ್ತಾ ಬೌದ್ಧರ ವಿಷಯದಲ್ಲಿ ಅತ್ಯಂತವಾದಂತಹ ಒಂದು ಏನು ಹೇಳ್ತಾರೆ ಅದನ್ನು ಅಂದರೆ, ಅವರ ಮತವು ತಪ್ಪು ಅಂತ ಅವರಿಗೆ ಮನವರಿಕೆ ಮಾಡುವ ಕೆಲಸವನ್ನು ಮಾಡ್ತಾ ವಾದದಲ್ಲಿ ಅವರನ್ನು ಸೋಲಿಸ್ತಾ ಸುಧನ್ವ ಅನ್ನುವ ರಾಜನ ಆಸ್ಥಾನಕ್ಕೆ ಒಮ್ಮೆ ಕುಮಾರಿಲ ಭಟ್ಟರು ಬಂದರು. ರಾಜ್ಞ ಸುಧನ್ವನಃ ಪ್ರಾಪನಗರೀಂ ಸ ಜಯನ್ ದಿಶಃ.
ದಿಕ್ಕುಗಳನ್ನು ಗೆಲ್ತಾ ಸುಧನ್ವರಾಜನ ನಗರಕ್ಕೆ ಬಂದರು. ಪ್ರತ್ಯುದ್ಗಮ್ಯ ಕ್ಷಿತೀಂದ್ರೋಪಿ ವಿಧಿವತ್ತಮ ಪೂಜಯತ್. ಒಬ್ಬ ಪಂಡಿತರು ಬಂದರೆ ಅವರಿಗೆ ಕೊಡ್ತಕ್ಕಂತಹ ಸೂಕ್ತವಾದಂತಹ ಮರ್ಯಾದೆಯನ್ನು ಕೊಡ್ತಾ ಅವರನ್ನು ಪೂಜಿಸಿ ಅವರ ಹತ್ರ ಮಾತಾಡ್ದ, ನಮಸ್ಕರಿಸ್ದ, ಆಶೀರ್ವಾದವನ್ನು ಬೇಡ್ದ, ಬಂಗಾರದ ಆಸನದ ಮೇಲೆ ಕುಳ್ಳರಿಸಿದ. ಸೋಭಿನಂದ್ಯಾಶಿಷಾ ಭೂಪಂ ಆಸೀನಃ ಕಾಂಚನಾಸನೆ ತಾಂ ಸಭಾಂ ಶೋಭಯಾಮಾಸ. ಆ ಸಭೆಯನ್ನು ಶೋಭಯಾಮಾಸ. ಸುರಭಿಹಿ ದ್ಯುವನೀಮಿವ. ನೋಡಿ, ಈ ಸಂದರ್ಭ ಹೇಗೆ ಕಾಣಿಸ್ತಾ ಇತ್ತು ಅಂತ ವರ್ಣಿಸ್ತಾರೆ. ದೇವಲೋಕದ ಉದ್ಯಾನದಲ್ಲಿ ಕಾಮಧೇನುವು ರಾರಾಜಿಸಿದರೆ ಹೇಗೆ ಕಾಣುತ್ತೋ ಸುರಭಿಹಿ ದ್ಯುವನೀಮಿವ. ಸ್ವರ್ಗದಲ್ಲಿ ಇರ್ತಕ್ಕಂತಹ ಆ ಒಂದು ತೋಟ ಏನಿದೆಯೋ ಆ ಒಂದು ನಂದನವನ ಅಂತ ಅದಕ್ಕೆ ಹೆಸರು. ನಂದನವನದ ಒಂದು ಪ್ರದೇಶದಲ್ಲಿ ಕಾಮಧೇನುವು ಸಂಚರಿಸಿದರೆ ಎಷ್ಟು ಚೆನ್ನಾಗಿ ಆ ಜಾಗ ಕಂಗೊಳಿಸತ್ತೋ ಹಾಗೇ ಈ ಸುಧನ್ವರಾಜನ ಆ ಒಂದು ಅರಮನೆಯಲ್ಲಿ ಸಭೆಯಲ್ಲಿ ಕುಮಾರಿಲ ಭಟ್ಟರು ರಾರಾಜಿಸಿದರು. ಆಮೇಲೇನಾಯಿತು ಅಂದರು, ಕೂಡಲೇ ಅಲ್ಲಿ ಒಂದು ಕೋಗಿಲೆಯು ಕೂಗಿದಂತಹ ಧ್ವನಿ ಕೇಳಿಸ್ತಂತೆ. ಕೋಗಿಲೆಗಳು ಪಂಚಮಸ್ವರದಿಂದ ವಸಂತ ಋತುವಿನಲ್ಲಿ ಗಾನ ಮಾಡುತ್ತೆ. ಈ ಗಾನದ ಧ್ವನಿಯನ್ನು ಕೇಳಿಸ್ಕೊಂಡ್ರಂತೆ ಅಲ್ಲಿದ್ದಂಥ ಸಭೆಯಲ್ಲಿದ್ದಂಥ ಎಲ್ಲರೂ, ಸುಧನ್ವನೂ ಕೇಳಿಸ್ಕೊಂಡ, ಕುಮಾರಿಲ ಭಟ್ರು ಕೇಳಿಸ್ಕೊಂಡ್ರು. ಕೋಗಿಲೆಯ ಧ್ವನಿ ಕೇಳಿದ ಕೂಡಲೇ ಆ ಕುಮಾರಿಲ ಭಟ್ರು ಸೂಚ್ಯವಾಗಿ ಒಂದು ಮಾತು ಹೇಳಿದರು. ಎಲೈ ಕೋಗಿಲೆಯೇ, ಏನು ಅತ್ಯಂತ ನೀಚವಾದ, ಮಲಿನವಾದ, ಕ್ಷುದ್ರವಾದ ಕಾಗೆಗಳ ಸಂಗಮವನ್ನು ಮಾಡಿದ್ದೀಯಲ್ಲ, ಅವರ ಸಹವಾಸವನ್ನು ಮಾಡಿದ್ದೀಯಲ್ಲ, ನೀನು ಈ ಒಂದು ವ್ಯಕ್ತಿಗಳ ಸಹವಾಸವನ್ನು ಬಿಟ್ಟರೆ ನಿನಗೆ ತುಂಬ ಒಳ್ಳೆಯ ಪ್ರಶಂಸೆ ನಾನು ಮಾಡಲ್ವಾ ಅಂತ ಕೇಳಿದ್ರಂತೆ.
ಏನಿದರ ಅರ್ಥ ಅಂತ ಕೆಲವರಿಗೆ ತೋಚ್ತಾ ಇದ್ದರೆ, ಇನ್ನು ಕೆಲವರಿಗೆ ತುಂಬ ಬುದ್ಧಿಶಾಲಿಗಳಾದಂಥವರಿಗೆ ಗೊತ್ತಾಗೋಯ್ತಂತೆ ಏನು ಹೇಳ್ತಾ ಇದ್ದಾರೆ. ಅದರ ಅಭಿಪ್ರಾಯ ಏನು ಅಂದರೆ, ಸುಧನ್ವ ಇಲ್ಲಿ ಕೋಗಿಲೆ, ಅವನ ರಾಜ್ಯದಲ್ಲಿ ಅವನಿಗೆ ಒಂದು ಕ್ಷುದ್ರವಾದಂತಹ ಶ್ರದ್ಧೆ ಇತ್ತಲ್ವ ಬೌದ್ಧರ ಮೇಲೆ, ಅದು ಆರ್ಟಿಫಿಷಿಯಲ್, ಅಸಹಜ. ಅವರೆಲ್ಲರನ್ನ ಸಭೆಯಲ್ಲಿ ಕೂಡಿಸ್ಕೊಂಡಿದ್ದ. ಬೌದ್ಧರಿಂದ ಒಳಪಟ್ಟಂತಹ ಸಭೆ ಆಗಿತ್ತದು. ಅವರೆಲ್ಲರೂ ಕಾಗೆಗಳು, ಸುಧನ್ವ ಅನ್ನುವಂತಹ ರಾಜ ಕೋಗಿಲೆ. ಕೋಗಿಲೆ ಮತ್ತು ಕಾಗೆ ನೋಡಕ್ಕೆ ಒಂದೇ ತರಹ ಇರುತ್ತೆ. ಅದಕ್ಕೆ ಸಂಸ್ಕೃತದಲ್ಲೊಂದು ಸುಭಾಷಿತ ಇದೆ. ಈ ಕಾಗೆ ಇದೆಯಲ್ಲ, ಅದು ಕೃಷ್ಣವರ್ಣದಲ್ಲಿರುತ್ತೆ, ಕೋಗಿಲೆಯು ಕೃಷ್ಣವರ್ಣದಲ್ಲಿರುತ್ತೆ, ನೋಡೋಕೆ ಒಂದೇ ಥರ ಇರುತ್ತೆ. ಆದರೆ ಇದು ಕಾಗೆ, ಇದು ಕೋಗಿಲೆ ಅಂತ ಹೆಂಗೆ ಗೊತ್ತಾಗತ್ತೆ ಅಂದರು. ಕಾಕಃ ಕೃಷ್ಣಃ ಪಿಕಃ ಕೃಷ್ಣಃ ಕೋ ಭೇದಃ ಪಿಕ ಕಾಕಯೋಃ ವಸಂತಕಾಲೇ ಸಂಪ್ರಾಪ್ತೆ ಕಾಕಃ ಕಾಕಃ ಪಿಕಃ ಪಿಕಃ. ವಸಂತ ಋತುಗೆ ಕಾಯ್ತಾ ಇರಬೇಕು. ವಸಂತ ಋತುವಿನಲ್ಲಿ ಕೂ ಅನ್ನುವ ಧ್ವನಿಯಿಂದ ಅತ್ಯಂತ ಹೃದಯಂಗಮವಾಗಿ ಕೋಗಿಲೆಯು ಹಾಡಿದರೆ ಕಾ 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 ಅನ್ನುವಂತಹ ಒಂದು ಕೆಟ್ಟದಾದ ಧ್ವನಿಯಿಂದ ಕಾಗೆಗಳು ಬಡ್ಕೊಳ್ಳುತ್ತವೆ. ಅದಕ್ಕೆ ಆ ಸನ್ನಿವೇಶಕ್ಕೆ ವೆಯ್ಟ್ ಮಾಡಬೇಕು. ಇಲ್ಲಿ ಕುಮಾರಿಲ ಭಟ್ಟರು ಬಂದಂತಹ ಸಮಯ ಹೇಗಿದೆ ಅಂತ ಹೇಳಿದರೆ ಅದು ವಸಂತ ಋತುವಿನ ತರಹ ಇದೆ. ಅಲ್ಲಿ ಸುಧನ್ವರಾಜ ಕೋಗಿಲೆಯು, ಆದರೆ ಮಾಡಿರುವ ಸಹವಾಸ ಕಾಗೆಗಳ ಸಹವಾಸ. ಹಾಗಾಗಿ ಆ ಕಾಗೆಗಳ ಸಹವಾಸವನ್ನು ಮಾಡಿದ್ದೀಯಲ್ಲ, ಈ ಸಹವಾಸವನ್ನು ಬಿಟ್ಟುಬಿಟ್ರೆ ನಿನಗೆ ಪ್ರಶಂಸೆಯ ಸುರಿ ಮಳೆಯೇ ಆಗಲ್ವಾ? ವೇದ ಪ್ರಾಮಾಣ್ಯ, ವೇದಗಳ ಮೇಲೆ ಶ್ರದ್ಧೆ, ಕರ್ಮಕಾಂಡಗಳಲ್ಲಿ ನಿನಗೆ ಅತ್ಯಂತವಾದಂತಹ ನಂಬಿಕೆ, ಇವೆಲ್ಲವೂ ಇಟ್ಕೊಂಡು ನೀನು ರಾಜ್ಯ ಪರಿಪಾಲನೆ ಮಾಡ್ತಿದ್ರೆ, ಈಗಲೇ ಪ್ರಜೆಗಳನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀಯಾ, ಇವೆಲ್ಲದರ ಜೊತೆ ಮಾಡಿದ್ದಿದ್ರೆ ನಿನಗೆ ಎಂಥ ಒಳ್ಳೆ ಹೆಸರು ಬರ್ತಾ ಇತ್ತಲ್ಲಪ್ಪ ಅನ್ನೋ ರೀತಿಯಲ್ಲಿ, ಹೇ ಕೋಗಿಲೆಯೇ, ನಿನಗೆ ಏತಕ್ಕಾಗಿ ಈ ಥರ ನೀಚವಾದ, ಅತ್ಯಂತ ಭ್ರಷ್ಟವಾದ, ಮಲಿನವಾದ ಕಾಗೆಗಳ ಸಹವಾಸ ಅಂತ ಕೇಳಿದ್ರಂತೆ.
ಆ ಸಂದರ್ಭದಲ್ಲಿ ಈ ಮಾತನ್ನು ಕೇಳಿಸ್ಕೊಂಡಂತಹ ಆ ಬೌದ್ಧರು ಏನು ಮಾಡಿದರು ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ ಅಂತ ಹೇಳ್ತಾ ಈ ಒಂದು ಚರಿತ್ರೆಯನ್ನು ತಕ್ಕ ಮಟ್ಟಿಗೆ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಜಗದ್ಗುರು ದ್ವಯರ ಅನುಗ್ರಹ ಆಶೀರ್ವಾದದ ಬಲ ಸದಾ ನಮ್ಮನ್ನೆಲ್ಲರನ್ನ ಕಾಯ್ತಾ ಇರಲಿ ಅಂತ ಹೇಳ್ತಾ ಪುಣ್ಯಭೂಮಿ ಶೃಂಗೇರಿಯ ಈ ಒಂದು ಸಂಚಿಕೆಯಲ್ಲಿ ನಾನು ಆಡಿದಂತಹ ಮಾತುಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
Namami Shankaram Gurum.